Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀವಿ. ಇವತ್ತು ನಾವು ಮತ್ಸ್ಯ ಮೇಳದಲ್ಲಿದ್ದೀವಿ. ಏನು ವೆಟರ್ನರಿ ಕಾಲೇಜ್ ಏನಿದೆ ಹೆಬ್ಬಾಳ, ಆ ಕಾಲೇಜ್ ಗ್ರೌಂಡ್ ನಲ್ಲಿ ನಡೀತಾ ಇರುವಂತದ್ದು. ಅದು ಕೂಡ ವಿಶ್ವ ಮೀನುಗಾರಿಕೆ ದಿನಾಚರಣೆಯ ಅಂಗವಾಗಿ ಮೀನುಗಾರಿಕೆ ಇಲಾಖೆ ವತಿಯಿಂದ ಗವರ್ಮೆಂಟ್ ಕಡೆಯಿಂದ ಆಯೋಜನೆ ಆಗಿರುವ ಮತ್ಸ್ಯ ಮೇಳಕ್ಕೆ ಬಂದಿದ್ದೀವಿ. ಸೊ ಏನೇನೆಲ್ಲ ಇರುತ್ತೆ, ಯಾವ ತರ ಫಿಶಸ್ ಇರುತ್ತೆ, ತಿನ್ನಕ್ಕೇನಿರುತ್ತೆ ಎಲ್ಲ ನೋಡೋಣ. ಆಕ್ಚುಲ್ ಆಗಿ 3 ದಿನ ಇದ್ದಿದ್ದು, 21st, 22nd, 23rd. ಅನಿವಾರ್ಯವಾಗಿ ಅನ್ಫಾರ್ಚುನೇಟ್ಲಿ ನಾವು 21st ಮತ್ತೆ 22nd 2 ದಿನನೂ ಬರೋಕ್ಕಾಗ್ಲಿಲ್ಲ. ಸ್ಟಾರ್ಟಿಂಗ್ ಅಲ್ಲೇ ಹಾಕೋಣ ಅಂತ ಅನ್ಕೊಂಡ್ವಿ, ಆಗದೆ ಇರೋ ಕಾರಣ ಲಾಸ್ಟ್ ಡೇ. ಇವತ್ತು ವಿಡಿಯೋ ನೋಡಿ ಬರೋ ಅಂಥವ್ರು ತೀರಾ ಕಡಿಮೆ ಅನ್ಸುತ್ತೆ, ಯಾಕಂದ್ರೆ ಲಾಸ್ಟ್ ಡೇ ಆಗಿರೋದ್ರಿಂದ. ಬಟ್ ಸ್ಟಿಲ್ ಏನಿತ್ತು ಅನ್ನೋದನ್ನ ತೋರಿಸೋ ಪ್ರಯತ್ನ ಅಂತೂ ಈ ವಿಡಿಯೋ ಮೂಲಕ ಮಾಡ್ತೀವಿ. ಬನ್ನಿ.
ನಡೀರಿ ನಡೀರಿ.
ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲೇ ಟನಲ್ ಅಕ್ವೇರಿಯಂ ಇದೆ. ಸೊ ಡಿಫ್ರೆಂಟ್ ಟೈಪ್ ಫಿಶಸ್ ನೋಡಿ, ಕಲರ್ ಫಿಶಸ್ ಅಂತ ಅಂತೀವಲ್ವಾ, ಆ ಫಿಶಸ್ ಇದೆ ಕಂಪ್ಲೀಟ್ ಆಗಿ. ಇದೊಂದು 2-3 ರೋ ಕಾಣಿಸ್ತಿದ್ಯಾ ಕಲರ್?
ಕಾಣಿಸ್ತಿದೆ, ಫುಲ್ ನೀಟಾಗಿ ಕಾಣಿಸ್ತಿದೆ.
ಡನ್. ನೆಕ್ಸ್ಟ್ ಬಂದ್ರೆ ಈ ಅಕ್ವೇರಿಯಂ ಅಲ್ಲಿ ನಾವು ರೆಗ್ಯುಲರ್ ಆಗಿ ಏನ್ ಸಾಕ್ತೀವಿ ಫಿಶ್, ಆ ತರದೆಲ್ಲ ಇದೆ ನೋಡಿ. ಇದು ಯಾವ್ದು ಇದು?
ದೊಡ್ಡ
ಹೆಸರುಗಳೇ ಕಾಣಿಸ್ತಾ ಇಲ್ಲ ಎಕ್ಸಾಕ್ಟ್ ಆಗಿ.
ಹೆಸರುಗಳು ಹಾಕಿಲ್ಲಮ್ಮ.
ಶಾರ್ಕ್ ಎಲ್ಲ ಇದೆ ಈ ಕಡೆ, ಕೋಯಿ, ಅಯ್ಯಯ್ಯೋ ಎಲ್ಲ ಒಂದಕ್ಕೊಂದು ಕಚ್ಚಿ ಸಾಯಿಸ್ತಾ ಇದ್ದಾವೆ.
ಮಿಕ್ಸಪ್ ಮಾಡಿಬಿಟ್ಟಿದಾರಲ್ಲ.
ಶಾರ್ಕ್, ಆಸ್ಕರ್, ಟಿನ್ಫಾಯಿಲ್ ಎಲ್ಲ ಮಿಕ್ಸ್ ಮಾಡ್ಬಿಟ್ಟಿದ್ದಾರೆ.
ಹಾ,
ದೊಡ್ಡ ದೊಡ್ಡದಿದೆ ಆಕ್ಚುಲ್ ಆಗಿ ಫಿಶ್.
ಇದು
ಒಂದು ಅಕ್ವೇರಿಯಂ ಮಾಡೆಲ್ ಇಟ್ಟಿದ್ದಾರೆ. ಈ ತರ ಎಲ್ಲ ಮನೆ ಕಸ್ಟಮೈಸ್ ಮಾಡಿಸ್ಕೋಬಹುದು, ಆಪ್ಷನ್ಗಳಿರುತ್ತೆ. ಬಟ್ ಇಲ್ಲಿ ಇದೊಂದು ಶೋಕೇಸ್ ಮಾತ್ರ ಮಾಡೋದಕ್ಕೆ ಅಂತ ಇಟ್ಟಿರೋದು. ಇದು ಮರೈನ್ ಅಕ್ವೇರಿಯಂ ಅಂತೆ, ಅಂದ್ರೆ ಸಮುದ್ರದಲ್ಲಿರುತ್ತಲ್ಲ ಫಿಶಸ್, ಆ ತರ ಫಿಶಸ್ ಅನ್ನ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಡಿಫ್ರೆಂಟ್ ಆಗಿದೆ.
ಸೂಪರ್ ಗಂಧ.
ಹಾ, ಇದು ವೈಟ್ ಫಿಶಸ್, ಇದು ಹೆಸರೇ ಹಾಕಿಲ್ಲ, ಬಟ್ ಇದು ಸೂಪರ್ ಆಗಿದೆ ನೋಡಿ. ರೆಗ್ಯುಲರ್ ಆಗಿ ಅಕ್ವೇರಿಯಂ ಅಲ್ಲಿ ಕಾಣಿಸುತ್ತಲ್ಲ. ಹಾ, ಇದೆಲ್ಲ ನಮ್ಮ ಮನೇಲಿ ಇತ್ತಲ್ಲ ಚಿಕ್ಲೆಟ್ಸ್ ಆ ತರದೆಲ್ಲ.
ಚಿಕ್ಲೇಟು.
ಹಾ ನೋಡಿ ಚೆನ್ನಾಗಿದೆ.
ಇದು ಸೇಮ್ ಇತ್ತಲ್ಲಮ್ಮ.
ಹಾ, ಅದೇ ಇದ್ದಿದ್ದು, ಅದೇ ಮರಿ ಹಾಕಿದ್ದು, ಅದನ್ನ ಸಾಯಿಸ್ಬಿಟ್ರು ಎಲ್ಲ ಸೇರ್ಕೊಂಡು. ಇದು ವಾಸ್ತು ಮೀನಲ್ಲ, ಅರವನ ವಾಸ್ತು.
ಹಾ
ನೆಕ್ಸ್ಟ್ ಬಂದು ರೆಡ್ ಪ್ಯಾರೆಟ್ ಫಿಶ್ ಮೆಕ್ಸಲ್ ಇದೆ. ಇದು ಯಾವ್ದೋ ಬೇರೆ ಇದೆ ಅಲ್ಲ, ಅದು ರೆಡ್ ಪ್ಯಾರೆಟ್. ಇದು ಚಿಕ್ಲೆಟ್ಸ್ ತರದ್ದು ಯಾವ್ದೋ ಮಿಕ್ಸ್ ಇದೆ. ಅಂಡ್ ಇದು ಅಷ್ಟೇ, ಇದು ಸಮುದ್ರದಲ್ಲಿ ಸಿಗೋಂಥದ್ದಲ್ಲ. ನಾವೀಗ ವಾಟರ್ ಇದಕ್ಕೆ ಹೋಗ್ತೀವಲ್ವಾ, ಏನದು ಸ್ಕೂಬಾ ಡೈವಿಂಗ್ ಹೋಗ್ತೀವಲ್ವಾ, ಆ ಟೈಮಲ್ಲಿ ಸಿಗುತ್ತಲ್ಲ ಫಿಶಸ್, ಆ ಥರದ್ದೆಲ್ಲ ಇದೆ ನೋಡಿ.
ಹಾ, ಸ್ಕೂಬಾ ಚಿಕ್ಕ ಸೂಪರ್ ಇದಲ್ಲ.
ಹಾ, ಇನ್ನೊಂದು ಫ್ಯಾನ್ ಟೈಲ್ ಗೋಲ್ಡ್ ಫಿಶ್, ಅದೇ ಮುಖ ಎಲ್ಲ ದಪ್ಪ ಇರುತ್ತಲ್ಲ ಅದು. ಇದು ಅಷ್ಟೇ ರೆಡ್ ಕ್ಯಾಪ್. ಇನ್ನು silver dollar fish may be ಇದೆ ಅನ್ಸುತ್ತೆ, ಅಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದ್ದಿದ್ದು. ಇಲ್ಲಿ ಸ್ನೋ ವೈಟ್ ಚಿಚ್ಲೆಟ್, ನಾವ್ ಇದನ್ನೇ ಚಿಕ್ಲೆಟ್ ಅಂತ ಅನ್ನೋದು ಅಲ್ಲ, ಬೇರೆ ಅಲ್ಲ. ಕ್ರಾಬ್ ಇದೆ. ಇದೇನು
Those crabs.
Crab ಒಂದೇನು ಸತ್ ಬಿದ್ದ್ಬಿಟ್ಟಿದ್ಯಾ? ಇಲ್ಲಿ 2-3 ಕ್ರಾಬ್ ದೊಡ್ಡ ದೊಡ್ಡದಿದೆ. ನೆಕ್ಸ್ಟ್ ಆಲ್ಬಿನೋ ಆಸ್ಕರ್ ಫಿಶ್, ಇದು ಒಂಥರ ಡಿಫ್ರೆಂಟ್ ಆಗಿದೆ ಫಿಶ್, ಚೆನ್ನಾಗಿದೆ. ಇದು ನಾರ್ಮಲ್ ಆಗಿ ನೋಡ್ತಾ ಇರ್ತೀವಲ್ಲ, ಫ್ಲವರ್ ಹಾರ್ನ್. ಡನ್. ಇದ್ರ ಹೆಸರು ಗೊತ್ತಿಲ್ಲ, ಅಕ್ವೇರಿಯಂ ಅಲ್ಲಿ ಇಟ್ಟಿರ್ತಾರೆ ನಾರ್ಮಲ್ ಆಗಿ. ಮೇ ಬಿ ಇದ ಅದೇ ಅನ್ಸುತ್ತೆ ಇದು. ಓ ಇಲ್ಲ, ಇದೆ ಇದೆ.
ಹಾ, ಅದೇ ಅದು ಅದು ಮೇಲೆ ಹಾಕಿದಾರಲ್ಲ.
ಹಾ, ಇದ್ಯಾವ್ದಿದು? ಕಿಸ್ಸಿಂಗ್ ಗೌರಮ್ ಅಂತ. ಹಾ, ಎಲ್ಲ ರಿಫ್ಲೆಕ್ಟ್ ಆಗ್ತಿದ್ಯಾ? ಆಸ್ಕರ್ ನೋಡಿ, ರೆಡ್ ತಗೊಂಡೋಗೋಣ ನಮ್ಮನೇಲಿರೋ ಬ್ಲ್ಯಾಕ್ ಜೊತೆ ಕಾಂಪಿಟೇಷನ್ ಕೊಡಕ್ಕೆ.
ಇವನ್ನ ತಿನ್ಬಿಡ್ತವೆ.
ಇಲ್ಲಿ ಇದು ಚೆನ್ನಾಗಿದೆ. ಇದು ಅಷ್ಟೇ, ಅದ್ ನೋಡಿ ಏಂಜಲ್ ಫಿಶ್ ಅಲ್ಲಿರುತ್ತಲ್ಲ ಸಮುದ್ರದಲ್ಲಿ, ಆ ಥರದ್ದು. ಇದು ನಾರ್ಮಲ್ ರೆಗ್ಯುಲರ್ ಆಗಿ ಅದೇನೋ ಟೈಲ್ ಮಾತ್ರ ಕಲರ್ ಚೇಂಜ್ ಆಗಿರೋಂಥದ್ದು. ಅಯ್ಯೋ, ಇಲ್ಲಿ
ಒಂದು
ಎರಡು ಲಾಬ್ಸ್ಟರ್ ಅಲ್ಲ ಅದು, ಕಲರ್ ಬಿಡು. ಟೆಟ್ರಾ ಫಿಶ್ ಸ್ಟಾರ್ಟಿಂಗ್ ಅಲ್ಲಿ ಇತ್ತಲ್ಲ.
ಅದು ಒಳಗಡೆ ಸ್ಟಾರ್ಟಿಂಗ್ ಅಲ್ಲಿ ಇತ್ತಲ್ಲ,
ಇದು ಟೈಗರ್ ಬಾರ್.
ಇದು ತಂದಿದ್ದು ತಾನೇ ನಮ್ಮ ಮನೆಗೆ.
ಇದು ತಂದಿದ್ವಿ, ಇದನ್ನು ಸಾಯಿಸ್ಬಿಡ್ತು. ಇದು ಯಾವುದೋ ತಂದಿಲ್ಲ, ಇದೊಳ್ಳೆ ಈಲ್ ಮೀನ್ ತರ ಇದೆ, ಕಲರ್ ಮಾತ್ರ ಹಂಗಿದೆ.
ಚೆನ್ನಾಗಿದೆ ಅಲ್ಲ ಇದು?
ಇದು ಬ್ಲ್ಯಾಕ್ ಗೋಸ್ಟ್, ಇದನ್ನು ಲಾಸ್ಟ್ ಟೈಮ್ ಯಾವುದೋ ಫಿಶ್ ಇದ್ರಲ್ಲೇ ನೋಡಿದ್ವಿ.
ಹಾ, ಹೌದು.
ನೋಡಿ ಇದು ಹೆಂಗ್ ಹೋಗ್ತಿದೆ ಅಂತ ಗೋಸ್ಟ್.
ಅದು ಹಂಗೆ ಉಲ್ಟಾ ಉಲ್ಟಾ ಲಾಸ್ಟ್ ಟೈಮ್ ತೋರಿಸಿದ್ರಲ್ಲ.
ನೆಕ್ಸ್ಟ್ ಮತ್ತೊಂದು ಅಕ್ವೇರಿಯಂ ಇದೆ, ಹಾರ್ಡ್ಸ್ಕೇಪ್ ಅಕ್ವೇರಿಯಂ. ಫೈಟರ್ ಫಿಶ್ಗಳು ಎಲ್ಲ ಮೇಲ್ಗಡೆ ಹೋಗಿ ಕುತ್ಕೊಂಡ್ಬಿಟ್ಟಿದೆ, ಕಲರ್ ಒಳಗಡೆಯಿಂದ ಹೋಗಿದೆ.
ಒಳಗಡೆಯಿಂದ
ಇದೆಲ್ಲ ಏನು ಸೇಲಿಗೆ ಇಟ್ಟಿರೋದಾ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಥವಾ ಏನು? ಏನ್ ಕಾಸ್ಟ್ ಇದು?
ಎಷ್ಟು ಮೇಡಮ್? ಸಾರು ಗೊತ್ತು.
ಸಾರ್ ಗೊತ್ತಾ ನಿಮಗೆ? ಗೊತ್ತಿಲ್ವಾ ರೇಟ್ ಎಲ್ಲ? ಇದೆಲ್ಲ ಇದು ಶೋ ಪೀಸ್ಗಳು ಇಟ್ಟಿರೋದು. ಈ ತರ ಬೇಕಾದ್ರೆ ತಗೋಬಹುದು ನಾವು.
ರಿಯಲ್.
ಇದು ಅಷ್ಟೇ, ಕಸ್ಟಮೈಸ್ ಬೇಕಾಗಿದ್ದ ತರ ಕಸ್ಟಮೈಸ್ ಮಾಡಿಸ್ಕೊಳ್ಳೋದಕ್ಕೆ ಆಪ್ಷನ್ ಇದೆ ಅಂತ ತೋರಿಸಿರೋದು. ಇದೇನಿದು ಫಿಶ್ ಜೊತೆ ಕ್ರಾಬ್ ಇಟ್ಟಿದ್ದಾರೆ ಮಿಕ್ಸ್ ಅಲ್ಲಿ ನೋಡಿ. ಕ್ರಾಬ್ ಫಿಶ್ ಎಲ್ಲ ಮಿಕ್ಸ್ ಅಲ್ಲಿ ಇಟ್ಬಿಟ್ಟಿದ್ದಾರೆ. ಏನು ಯಾವ ಗ್ಯಾರಂಟಿ ಮೇಲೆ ಗೊತ್ತಿಲ್ಲ. ಇಲ್ಲೂ ಅಷ್ಟೇ ಡಿಫ್ರೆಂಟ್ ಆಗಿರೋದಿದೆ, ಅಲ್ಬಿನೋ ಕಾಪರ್ ಆಸ್ಕರ್ ಫಿಶ್ ಅಂತೆ ಇದು. ಅದೇನೋ ಅದ್ರ ಹೆಸರು ನನಗೆ ಗೊತ್ತಿಲ್ಲ ಇವತ್ತಿನವರೆಗೂ. ಇದು ಜೈಂಟ್ ಗೌರವ್, ಅಲ್ಲಿ ಚಿಕ್ಕದಿತ್ತು, ಇದು ದೊಡ್ಡದಿದೆ.
ಎಷ್ಟು ವೈಟ್ ಇದೆ ಅಲ್ಲ ಅದು?
Pure milky white, Pinkish ಇದೆ ಶೇಡ್.
pure white. ನಮ್ಮ ಮನೇಲಿ ಐತಲ್ಲ
ನಮ್ಮನೆ ಆಸ್ಕರ್ ಆಲ್ಮೋಸ್ಟ್ ಇದೇ ಸೈಜ್ ಅಲ್ಲಿ ಇದೆ ನಮ್ಮನೆ ಆಸ್ಕರ್.
ಎರಡು ಸ್ವಲ್ಪ ಚಿಕ್ಕದಮ್ಮ, ಬಟ್ ಅದೇ ಸೈಜು.
ಇದೊಂದು ಫಿಶ್.
ಅಲ್ಬಿನೋ ಟೈಗರ್ ಬಾರ್, ಇದು ಬೇರೆ ತರ ಇದೆ ಅಷ್ಟೇ, ಕಲರ್ ಚೇಂಜ್. ಹಾವು ತರ ಇರುತ್ತಲ್ಲ ಮೀನದು. ಇಲ್ಲಿ ರೆಡ್ ಎಂತ ಕ್ಯಾಪ್ ಫಿಶ್ ಅದು, ಯೆಲ್ಲೋ ಪ್ಯಾರೆಟ್.
ಕಾಣಿಸ್ತಾ ಇಲ್ಲ, ನಾವೇ ಫುಲ್ ಕಂಪ್ಲೀಟ್ ಕಾಣಿಸ್ತಾ ಇದೀವಿ.
ಕಾಣಿಸ್ತಾ ಇದೆ.
ಅಲ್ಲ, ನಾವೇ ಕಾಣಿಸ್ತಾ.
ಹಾ ಹೌದಾ, ನಾವೇ ಸ್ಕ್ಯಾಟ್ಸ್ ಫಿಶ್ ಅಂತೆ. ಇದು ನೋಡಿಲ್ಲ ಯಾವಾಗ್ಲೂ.
ಲೈಟ್ ಹಾಕಿಲ್ವಲ್ಲ, ಲೈಟ್ ಹಾಕಿರೋದು ಮಾತ್ರ ನೀಟಾಗಿ ಕಾಣ.
ಇದು ಕೋಯಿ ಅಲ್ಲ, ಕೋಯಿ ನಾರ್ಮಲ್ ಆಗಿ ಎಲ್ಲ ಕಡೆ ಇರುತ್ತೆ.
ಹ್ಞೂ, ಕೋಯ್ ಕೋಯ್ ಹೌದು.
ಶಾಪ್ನಲ್ಲಿ ಇದೀವಿ, ಒಂದಷ್ಟು ಪ್ರಾಡಕ್ಟ್ಸ್ ಇದೆ, ಡಿಫ್ರೆಂಟ್ ಆಗಿ ಏನೋ ಕಾಣಿಸ್ತಾ ಇದೆ. ಏನ್ ಸೇಲ್ ಮಾಡೋದಕ್ಕ ಅಥವಾ ಫಿಶ್ ಐಟಮ್ಸ್ ಏನಿದೆ, ಇದೆಲ್ಲ ಏನಕ್ಕೆ ಸಂಬಂಧಪಟ್ಟಿದ್ದು, ಏನೇನ್ ಯೂಸ್ ಇದೆ ಎಲ್ಲವನ್ನ ಕೂಡ ಮಾತಾಡಿಸಿ ಕೇಳ್ಕೊಂಡು ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಏನೇನೆಲ್ಲ ಇಟ್ಟಿದ್ದೀರಿ ಫಿಶ್ ಪ್ರಾಡಕ್ಟ್ಸ್ ಇದೆಲ್ಲ?
ಮೊದಲಿಗೆ ನಮಸ್ಕಾರ. ನಾವು ಮೀನುಗಾರಿಕಾ ಮಹಾವಿದ್ಯಾಲಯದಿಂದ ಮಂಗಳೂರಿನಿಂದ ಹಾಕಿರ್ತಕ್ಕಂಥ ಸ್ಟಾಲ್ ಇದು. ಮುಖ್ಯವಾಗಿ ನಮ್ಮ ಉದ್ದೇಶ ಕಾಲೇಜಿಂದು ಮೀನುಗಾರಿಕೆ ವಿಜ್ಞಾನದಲ್ಲಿ ಒಂದು ಡಿಗ್ರಿ ಪ್ರೋಗ್ರಾಮ್ ಕೊಡ್ತಕ್ಕಂಥದ್ದು BFSc.
ಹ್ಮ್ ಹ್ಮ್
so ಆ ಒಂದು ವಿಷಯ ತುಂಬಾ ಜನ ಹುಡುಗರಿಗೆ ಇವತ್ತೇನಾಗಿದೆ, ಇಂಜಿನಿಯರಿಂಗ್, ಮೆಡಿಕಲ್ ಮತ್ತೆ ಅಗ್ರಿಕಲ್ಚರ್ ಅಷ್ಟೇ ಗೊತ್ತಿದೆ, ಬೇರೆ ವಿಷಯಗಳು ಗೊತ್ತೇ ಇಲ್ಲ. ಆ ವಿಷಯಗಳನ್ನ ಜನರಿಗೆ ತಿಳಿಪಡಿಸ್ಲಿಕ್ಕೋಸ್ಕರ ಇಲ್ಲಿ ನಾವು ಈ ಒಂದು ಸ್ಟಾಲ್ ಅನ್ನು ಹಾಕಿದೀವಿ.
ಹ್ಮ್
ಮೀನಿನಿಂದ ಹಲವಾರು ಪದಾರ್ಥಗಳನ್ನ ತಯಾರು ಮಾಡ್ಬೋದು ಅನ್ನೋದು ಜನರಲ್ ಪಬ್ಲಿಕ್ ಗೊತ್ತೇ ಇರೋದಿಲ್ಲ.
ಹ್ಮ್
ಸೊ ಅದು ಒಂದು ಫಿಶ್ ಪಿಕಲ್ ಅಥವಾ ಶ್ರಿಂಪ್ ಪಿಕಲ್ ಆಗ್ಬೋದು, ಈ ಒಂದು ಚಕ್ಕಲಿ ಆಗ್ಬೋದು.
ಹ್ಮ್ ಇದು ಮೀನಿಂದ ಚಕ್ಲಿ
ಮೀನಿನಿಂದ, ಹೌದು, ಮೀನಿನಿಂದ ತಯಾರಿಸಿದಂತ ಚಕ್ಲಿ.
ನೋಡಿ, ಚಕ್ಲಿ ಫಸ್ಟ್ ಟೈಮ್ ನೋಡ್ತಿರೋದು. ಪಿಕಲ್ ಎಲ್ಲ ಕಾಮನ್ ಆಗ್ಬಿಟ್ಟಿದೆ, ಪಿಕಲ್ ಈಗ ಎಲ್ಲಾ ಕಡೆ ಟ್ರೆಂಡಿಂಗ್ ಅಲ್ಲಿ ಇದೆ ಫಿಶ್ ಪಿಕಲ್. ಬಟ್ ಚಕ್ಲಿ ಫಸ್ಟ್ ಟೈಮ್ ನಾನ್ ನೋಡ್ತಾ ಇದ್ದೀನಿ. ಅದೇನ್ ಸರ್?
ಈಗ ಕುರ್ಕುರೆ,
ಫಿಶ್ ಇಂದ ಕುರ್ಕುರೆ ನೋಡೋದು, ಶ್ರಿಂಪ್ದು.
ಕುರ್ಕುರೆ ಕೂಡ ನೀವು ಮಾಡ್ಬೋದು. ಶ್ರಿಂಪ್ದು ನೀವು ಹಪ್ಪಳ ಮಾಡ್ಬೋದು.
ಹಾ, ಓಕೆ.
ಆಮೇಲೆ ಶ್ರಿಂಪ್ದು ಚಟ್ನಿ ಪುಡಿ ಇದೆ.
ಹಾ ಹಾ,
ಸೊ ಈ ತರದ್ದೆಲ್ಲ ಒಂದು ಹಲವಾರು.
ಸಣ್ಣ ಮೀನು, ಒಣ ಮೀನು ಇರುತ್ತಲ್ವಾ ಅದು ತಾನೆ?
ಅಲ್ಲ, ಸೀಗಡಿ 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 ಮೀನಿಂದ ಇಲ್ಲಿದೆ ನೋಡಿ, ಈ ಚಿತ್ರದಲ್ಲಿದೆ.
ಸೀಗಡಿ ಟೈಪ್. ಎಸ್. ಹಾ ಹಾ, prawns.
ಇದು Ready to eat product.
Okay.
ಈ ಸೀಗಡಿಯಿಂದ ತಯಾರಿಸಿದಂತದ್ದು ರೆಡಿ ಟು ಈಟ್ ಪ್ರಾಡಕ್ಟ್ಸ್ ಕೂಡ ನಾವು ಪ್ರಿಪೇರ್ ಮಾಡಿದ್ವಿ.
ಹಾ ಹಾ. ಹ್ಮ್.
ಇವನ್ನೆಲ್ಲ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ನಾವು ಡಿಗ್ರಿ ಪ್ರೋಗ್ರಾಮ್ ಅಲ್ಲಿ ಟ್ರೈನಿಂಗ್ ಕೊಡ್ತೇವೆ.
ಓಕೆ.
ಮೀನನ್ನ ಹಿಡಿತಕ್ಕಂತ ಹಲವಾರು ಬೋಟ್ಗಳಿದ್ದಾವೆ, ಮತ್ತೆ ನೆಟ್ ಇದೆ, ಟ್ರಾಲ್ ನೆಟ್ ಅಂತ ಹೇಳ್ತೀವಿ, ಬಲೆಗಳು, ಇದು ಗಿಲ್ ನೆಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಓಕೆ, ಮತ್ತೆ ಟ್ರಾಪ್ಸ್, ಸಣ್ಣ ದೊಡ್ಡ ಪ್ರಮಾಣದಲ್ಲಿ ಹಿಡಿತಕ್ಕಂಥ ಟ್ರಾಪ್ಸ್ ಗಳಿದಾವೆ.
ಮೀನ್ ಹಿಡಿಯೋದಕ್ಕೆ ಸಣ್ಣ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏನೇನೆಲ್ಲ ಯೂಸ್ ಮಾಡ್ತೀವಿ ಅಂತ.
ಇದೊಂದು ಮೀನಿನ ಇದು ಮಣ್ಣನ್ನ ಸ್ಯಾಂಪಲ್ ತಗೊಳ್ತಕ್ಕಂಥದ್ದು ಕ್ರಾಬ್ ಅಂತ ಹೇಳ್ತೀವಿ.
ಓಕೆ. ಹಾ ಹಾ.
ಯಾಕಂದ್ರೆ ಮೀನುಗಾರಿಕೆ ಮಾಡುವಾಗ ನಮಗೆ ಮುಖ್ಯವಾಗಿ ನೀರು ಮತ್ತೆ ಮಣ್ಣಿನ ಬಗ್ಗೆ ನಮ್ಗೊಂದು ಜ್ಞಾನ ಇರಬೇಕು. ಸೊ ಆ ಮಣ್ಣನ್ನ ಹಲವಾರು ಭಾಗದಿಂದ ತೆಗೆದು ನಾವು ಒಂದು ಅದನ್ನ ಹೇಗೆ ಇದನ್ನ ಮಾಡ್ಬೇಕಂತಂದು, ಇದೊಂದು ಜನರಲ್ ಬೋಟ್ ನಾವು ಹೇಗೆ ನಾವು ಮೀನುಗಾರಿಕೆಯಲ್ಲಿ ಉಪಯೋಗಿಸ್ತೀವಿ ಅಂತಕ್ಕಂಥದ್ದು ಒಂದು ಪ್ರಾತ್ಯಕ್ಷಿಕೆ ಇಲ್ಲಿ ಇಟ್ಟಿದ್ದೇವೆ.
ಹ್ಮ್ ಹ್ಮ್ ಹ್ಮ್.
ಅದೇ ತರ ಅಲ್ಲೊಂದು ಸಚ್ಚಿ ಡಿಸ್ಕ್ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಅದು ನೀರಿನಲ್ಲಿ ಟರ್ಬಿಡಿಟಿ ಅಂತ ಹೇಳ್ತೀವಿ, ಎಷ್ಟು ನೀರಿನ ತಿಳಿ ಪ್ರಮಾಣ ಇದೆ ಅಂತಂದು ತಿಳ್ಕೊಳ್ಳೋದಕ್ಕೋಸ್ಕರ ಯೂಸ್ ಮಾಡ್ತಕ್ಕಂಥದ್ದು.
ಓಕೆ.
ಇದು ಜನರಲ್ ಪಬ್ಲಿಕ್ ಗೆ ಒಂದು ಮೀನಿನ ಬಗ್ಗೆ ಒಂದು ಕುತೂಹಲ ಇರ್ತದೆ, ಹೇಗಿರುತ್ತೆ ಒಳಭಾಗದಲ್ಲಿ, ಹೌದು ಒಳಭಾಗ ಹೇಗಿರುತ್ತೆ, ಅದು ನರಗಳ ಸಿಸ್ಟಮ್ ಆಗಿರ್ಬೋದು, ರಕ್ತನಾಳಗಳದಾಗಿರ್ಬೋದು, ಈ ತರದ ಒಂದು ಹಲವಾರು ವಿಷಯಗಳನ್ನ ಇಲ್ಲಿ ನಾವು ಪ್ರಸ್ತುತ ಪಡಿಸ್ತಾ ಇದ್ದೇವೆ.
ಮೀನಿನ ಒಳಭಾಗ ಹೇಗಿರತ್ತೆ ಅಂತ.
Okay sir, thank you so much.
Welcome.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಹೊನ್ನಾನಂದ, ಪ್ರಾಧ್ಯಾಪಕರು, ಮೀನುಗಾರಿಕಾ ಮಹಾವಿದ್ಯಾಲಯ, ಮಂಗಳೂರು.
ಹಾಂ.
ಎಲ್ಲ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಟೈಪ್ಸ್ ಆಫ್ ಮೋಲಿಸ್ ಇದೆ, ಅಥವಾ ಬೇರೆ ಬೇರೆ ಫಿಶ್ ಅಕ್ವೇರಿಯಂಗೆ ಏನು ಫಿಶ್ ಯೂಸ್ ಮಾಡ್ತೀವಿ ಆ ಥರದ್ದೆಲ್ಲ ಇದೆ. ಮತ್ತೆ ಒಂದಷ್ಟು ಪ್ರಾಡಕ್ಟ್ಸ್ ಕೂಡ ಇದೆ ಅಕ್ವೇರಿಯಂಗೆ ಸಂಬಂಧಪಟ್ಟಿದ್ದು. ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ, ಜೊತೆಗೆ ಸೇಲ್ ಕೂಡ ಮಾಡ್ತಾರಂತೆ. ಹೆಬ್ಬಾಳದ್ದು ಮೀನುಗಾರಿಕೆ ಸಂಶೋಧನಾ ಮತ್ತು ಮಾರುಕಟ್ಟೆ ಕೇಂದ್ರ.
ಹಾಂ, ಹಿಂಗೆ ಹೇಳು.
ಹಾಗೆ ಇದು ಮತ್ಸ್ಯಗಟ್ಟದ್ದು, ಇಲ್ಲೂ ಅಷ್ಟೇ ಒಂದಷ್ಟು ಫಿಶ್ಗಳೆಲ್ಲ ಇದೆ ನೋಡಿ. ಸರ್, ಇದೆಲ್ಲ ಸೇಲ್ ಪರ್ಪಸ್ ಅಥವಾ ಶೋಗ ಅಷ್ಟೇ? ಇಲ್ಲಿ ಕಂಪ್ಲೀಟ್ ಇರೋದೆಲ್ಲ ಶೋಗೆನಾ? ಸೇಲ್ ಆ ಕಡೆ ಇದೆಯಾ? Okay, thank you sir. ಮೀನುಗಾರಿಕೆ ಇಲಾಖೆ ಕಡೆಯಿಂದ ಒಂದಷ್ಟು ಶೋಕೇಸ್ ಮಾಡಿದ್ದಾರೆ ನೋಡಿ. ಇಲ್ಲಿ ಏನೇನೆಲ್ಲ ಮೀನುಗಾರರು ರೆಗ್ಯುಲರ್ ಆಗಿ ಬಳಸ್ತಾ ಇರ್ತಾರೆ ಅಂತ ಕಂಪ್ಲೀಟ್ ಐಡಿ ನಿಮಗೆ.
ಹ್ಞೂ
ರಾಟೆ ಸಿಪಾಯಿ ಚಕ್ರ ಅಂತೆ ಕರೀತಾರೆ ಇಲ್ಲಿ.
ಹ್ಞೂ
ಇದೆಲ್ಲ ಹಳೆ ಕಾಲದಲ್ಲೂ ಕೂಡ ಯೂಸ್ ಮಾಡ್ತಾ ಇದ್ದಂತಹ ಒಂದಷ್ಟು ಪ್ರಾಡಕ್ಟ್ಸ್ಗಳಿದೆ.
ಹ್ಞೂ
ಬೋಟಿಂದ ಹಿಡಿದು ಮೀನುಗಾರಿಕೆಯಲ್ಲಿ ಬಳಕೆಯಾಗುವಂತಹ ಪ್ರತಿಯೊಂದು ಬಲೆ ಆಗಿರಬಹುದು, ಅಥವಾ ಅಲ್ಲಿ ಮಣ್ಣು ಸಣ್ಣ ಸಣ್ಣದ ಬುಟ್ಟಿಗಳು ನೋಡಿ, ಮೀನುಗಳೆಲ್ಲ ಹಿಡಿಯುವಂಥದ್ದು ಅದು ಎಲ್ಲವೂ ಕೂಡ ಇದೆ.
ಹ್ಞೂ.
ಬಸ್ ನಾವೀಗ ತಗೊಳಕ್ ಏನಾದ್ರು ಅಕ್ವೇರಿಯಂ ತಗೋಬೇಕಾ, ಅಥವಾ ಅಕ್ವೇರಿಯಂ ಅಲ್ಲಿ ಇಡಕ್ ಫಿಶ್ ಬೇಕಾ, ಸಣ್ಣ ಸಣ್ಣ ಬೌಲ್ಸ್ ಬೇಕಾ, ಅಥವಾ ಫಿಶ್ಗೆ ಹಾಕುವಂತ ಊಟ ಫುಡ್ ಏನಿದೆ ಫುಡ್ ಪ್ರಾಡಕ್ಟ್ಸ್ ಬೇಕಾ, ಆ ಥರ ಡಿಫ್ರೆಂಟ್ ಟೈಪ್ಸ್ ಏನೇನೋ ಇದೆ. ಮನೆಯಲ್ಲಿ ಅಲಂಕಾರಕ್ಕೆ ಅಂತ ಬಳಸುವಂತ ಫಿಶ್ಗೆ ಸಂಬಂಧಪಟ್ಟಿದ್ದು ಅಕ್ವೇರಿಯಂಗೆ ಸಂಬಂಧಪಟ್ಟಿದ್ದು. ಸರ್, ಏನ್ ಕಾಸ್ಟ್ ಇದೆಲ್ಲ?
ಮೇಡಮ್, ಯಾವುದು ಮೇಡಮ್?
ಇದೆಲ್ಲ ಫಿಶ್ ಡಿಫ್ರೆಂಟ್ ಟೈಪ್ಸ್.
ಈ ಥರದಾದರೆ ಈ ಥರದಾದ್ರೆ 100 ರುಪೀಸ್ ಪ್ಯಾಕೆಟು, ಈ ಥರದ 700 ರುಪೀಸ್ ಪ್ಯಾಕೆಟ್.
ಆಸ್ಕರ್ ಅಂದ್ರೆ ಫಿಶ್ ಏನಿದೆ ಅದ್ರ ಮೇಲೆ ಡಿಪೆಂಡಾ ರೇಟು? ಓಕೆ, ಬೇರೆ ಬೇರೆ ಫಿಶ್ಗೆ ಬೇರೆ ಬೇರೆ ರೇಟ್ ಇದೆ. ಇಲ್ಲಿ ಫೈಟರ್ಸ್ ಇದೆ, ನಾರ್ಮಲ್ಸ್ ಇದೆ, ಆಸ್ಕರ್ ಎಲ್ಲ ಇದೆ, ಎಲ್ಲ ಕಂಪ್ಲೀಟ್ ಆಗಿದೆ ನೋಡಿ. ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಅಕ್ವೇರಿಯಮ್ಸ್ ಇದೆ. ಅಕ್ವೇರಿಯಂ ಸರ್, ಏನ್ ಕಾಸ್ಟ್ ಇದೆಲ್ಲ?
Full set 22.
Full setup 22 ಅಂದ್ರೆ ಫುಲ್ ಸೆಟಪ್ ಅಂದ್ರೆ ಇಷ್ಟೇನಾ ಅಥವಾ ಇದಕ್ಕೆ ಸ್ಟ್ಯಾಂಡ್ ಏನಾದ್ರು ಬರುತ್ತೆ?
ಇದೆಲ್ಲ ಇಲ್ಲ,
ಇಲ್ಲ, ಇಷ್ಟು ಮಾತ್ರ. ಓಕೆ, ಫಿಶ್ ಎಕ್ಸ್ಟ್ರಾ ತಗೋಬೇಕು ನಾವು. ಫೈನ್. ಒಂದೊಂದು ಒಂದೊಂದು ಥರ ಕಾಸ್ಟ್ ಇದೆ. ನೀವು ಹೇಳಿದ್ರೆ ಯಾವ ಥರ ಬೇಕು ಕಸ್ಟಮೈಸ್ ಮಾಡ್ಕೊಡ್ತೀರಾ?
ಎಕ್ಸಾಕ್ಟ್ ನೀವು ಹೇಳ್ದಂಗೆ ಮಾಡ್ತೀವಿ.
ನೀವು ಎಲ್ಲಿ ಅವರು ಸರ್? ಬೆಂಗಳೂರೇ?
ಬೆಂಗಳೂರು ಮಾರ್ತಹಳ್ಳಿಯಿಂದ.
ಓಕೆ. ಇದು ನಳಂದ ಅಕ್ವೇರಿಯಂ ಬೆಂಗಳೂರು. GKVK ವಿಡಿಯೋದಲ್ಲೂ ಕೂಡ ನಾವು ತೋರಿಸಿದ್ವಿ. GKVK ಕೃಷಿ ಮೇಳ ಏನಾಯ್ತು ಅಲ್ಲೂ ಕೂಡ ಇತ್ತು. ಅಲ್ಲಿ ಕಂಪ್ಲೀಟ್ ಆಗಿ ಲೈಟ್ ಇನ್ನೂ ಹಾಕಿರ್ಲಿಲ್ಲ ಫಸ್ಟ್ ಡೇ ಹೋಗಿದ್ರಿಂದ. ಇಲ್ಲಿ ಲಾಸ್ಟ್ ಡೇ ಬಂದಿರೋದ್ರಿಂದ ಕಂಪ್ಲೀಟ್ ಆಗಿ ಎಲ್ಲ ಸೆಟಪ್ ಮಾಡಿ ತೋರಿಸಿದ್ದಾರೆ. ಮನೇಲಿ ದೊಡ್ಡ ದೊಡ್ಡದಾಗಿ ಏನಾದ್ರು ಅಕ್ವೇರಿಯಂ ಸೆಟಪ್ ಮಾಡ್ಕೋಬೇಕು ಗೋಡೆಗೆ ಅಥವಾ ಬೇರೆ ಕಡೆ ಫಿಕ್ಸ್ ಮಾಡ್ಕೊಂಡು ನಮ್ಮ ಮನೆಯ ಅಂದ ಹೆಚ್ಚು ಮಾಡ್ಬೇಕು ಅಂತ ಹೇಳಿದ್ರೆ ಈ ತರದೆಲ್ಲ ಯೂಸ್ ಮಾಡ್ಬೋದು ನೋಡಿ. ಕಂಪ್ಲೀಟ್ ಸೆಟಪ್ ಮಾಡ್ಕೊಂತಾರೆ. ಮೇ ಬಿ ಇದಕ್ಕೆ ಲ್ಯಾಕ್ಸ್ ಟುಗೆದರ್ ಆಗುತ್ತೆ ಇಷ್ಟು ದೊಡ್ಡದಕ್ಕೆ. ಚಿಕ್ಕ ಚಿಕ್ಕ ಸೈಜ್ ನಿಮಗೆ ಹೆಂಗ್ ಬೇಕು ಹಂಗೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತಾರೆ.
ಯಾವಾಗ್ಲೂ ಮೀನ್ನ ತಗೊಂಡೋಗಿ ಮನೇಲಿ ಸಾಕೋದು ಅಭ್ಯಾಸ ಇರತ್ತೆ, ಅಥವಾ ಫಿಶ್ ಫಾರ್ಮಿಂಗ್ ಏನ್ ಮಾಡ್ತಾರೆ ಅವ್ರಿಗೆ ಒಂದಷ್ಟು ಐಡಿಯಾ ಇರುತ್ತೆ. ಬಟ್ ಜನರಿಗೆ ಐಡಿಯಾ ಇರೋದಿಲ್ಲ ಯಾವ್ಯಾವ ತರ ಬಲೆ ಯೂಸ್ ಮಾಡ್ತಾರೆ, ಪಾಂಡ್ ಹೆಂಗ್ ಮಾಡ್ಬೇಕು, ಹೆಂಗ್ ಸಾಕ್ಬೇಕು ಅಂತ ಹೇಳಿ. ಸೊ ಗೊತ್ತಿರೋರೊಬ್ರು ನಮ್ ಜೊತೆಗಿದ್ದಾರೆ. ಲಾಸ್ಟ್ ಟೈಮ್ ಮತ್ಸ್ಯಮೇಳ ಮುರುಡೇಶ್ವರದಲ್ಲಿ ಏನಾಯ್ತು ಅಲ್ಲಿ ಒಂದಷ್ಟು ಡೀಟೇಲ್ಸ್ ಕೊಟ್ಟಿದ್ರು, ಮತ್ತೆ ಅವ್ರು ಸಿಕ್ಕಿದ್ದಾರೆ. ಸೊ ಹೊಸ ಹೊಸದಾಗಿ ಬೇರೆ ಬೇರೆ ಬಲೆಗಳೆಲ್ಲ ಇಟ್ಟಿದಾರಂತೆ, ಅದ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ. ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀವಿ
ಏನಿದು ಹೊರಗಡೆ ಹಾಕ್ಬಿಟ್ಟಿದ್ರೆ ಎಲ್ಲ ಒಳಗಡೆ ಹಾಕೊಂಡ್ರೆ ನೀವು ಹೊರಗಡೆ ಯಾಕೆ?
ಮೇಡಮ್. ಇದು ಇಲ್ಲಿ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತದೆ, ಒಳಗೆ ಗೆಜಿ ಬಿಜಿ ಯಾರು ಮುಟ್ಟು ನೋಡೋದಿಲ್ಲ ಏನಿಲ್ಲ, ನಾವು ಸುಮ್ಮನೆ ಬರ್ತಾ ಲೈನ್ ಹೋಗ್ತಾ ಇರ್ತಾರೆ, ಅದಕ್ಕೆ ತೋರ್ಸೋಣ ಮೇಡಮ್.
ಹಾ
ನೋಡಿ, ಇದು ಹೊಸ್ದಾಗಿ ಬಂದಿದೆ ನಟ್ಟಿದು.
ಹಾ ಹಾ
ಇದು ಎಲ್ಲ ಕೈಯಲ್ಲಿ ಹಾಕಿದ್ರೆ ಇದು ಮೇಡಮ್ ಈ ತರ ನೋಡಿ, ಇದೆಲ್ಲ ನೋಡಿ
ಹಾ ಓ, ದೊಡ್ಡ ಆಗೋದಕ್ಕೆ.
ದೊಡ್ಡದಾಗೋದಕ್ಕೆ ಓಪನ್ ಆಗುತ್ತೆ ಅದು.
ಹಾ ಹಾ ಹಾ
ಈ ಮಕ್ಳೆಲ್ಲ ಹಾಕ್ಬೋದು, ನೀವೆಲ್ಲ ಸುಮ್ಮನೆ ಹಿಂಗ್ ಇರ್ಕೊಂಡು ಹಿಂಗ್ ತಿರ್ಸ್ಬಿಟ್ರೆ ಹಿಂಗಂದ್ರೆ ಅದೇ ಹೋಗ್ತಾ ಇರುತ್ತೆ.
ಸುಮ್ನೆ ಹಿಂಗ್ ತಿರ್ಸ್ಬಿಟ್. ಹಾ
ತಿರ್ಸೋದಿಲ್ಲ, ಚಕ್ರ ತರ ಹಿಂಗ್ ಬಿಟ್ರೆ ಸಾಕು ನೋಡಿ, ಅದೇ ಅಗಲ ಓಪನ್ ಆಗ್ತಾ ಇರುತ್ತೆ ಅದು.
ಹಾ
ಆ ತರ ಹೊಸ ಹೊಸ ಬಂದಿದೆ ಇವಾಗ.
ಓಕೆ. ಒಟ್ನಲ್ಲಿ ಎಲ್ಲ ಅಲ್ಲಿ ಸಮುದ್ರದಲ್ಲಿ ಮೀನ್ ಹಿಡಿಯಕ್ ಯೂಸ್ ಆಗಂತವ ಅಥವಾ ಇಲ್ಲಿ ಹೊಳೆಲಿ ಯೂಸ್ ಮಾಡ್ಬೋದ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಕೆರೆಲೆಲ್ಲ.
ಕೆರೆ.
ಹಾ ನೋಡಿ, ಇದೆಲ್ಲ ಮೇಡಮ್ ರಿಂಗ್ ಇದು.
ಓ ಡನ್. ಹಾ
ಅಲ್ಲಿ ಮೇಲೆ ದಾರ ಎಳೆದ್ರೆ ಈ ರಿಂಗು ಮೇಲಕ್ಕೆ ಹೋಗ್ಬಿಡುತ್ತೆ.
ಹಾ
ಮೇಲಕ್ಕೆ ಹೋದ ಪಟ್ಟಿಗೆ ಈ ಬಲೆ ಎಲ್ಲ ಒಳಗೆ ಹೋಗ್ಬಿಡುತ್ತೆ, ಹಿಂಗೆ ಫಿಶ್ ಎಲ್ಲ ಒಳಗೆ ಹೋಗುತ್ತೆ ನೋಡಿ ಈ ತರ.
ಹಾ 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 ಒಟ್ನಲ್ಲಿ ಲಾಕ್ ಸಿಸ್ಟಮ್ ಬೇರೆ ಬೇರೆ ತರ ಇರುತ್ತೆ ಅಷ್ಟೇ.
ಹೌದು ಹೌದು ಹೌದು, ಎಲ್ಲ ಲಾಕ್ ಸಿಸ್ಟಮ್ ಮೇಡಮ್ ಎಲ್ಲ.
ಇದ್ ಪಾಂಡಲ್ಲಿ ಏನೇನ್ ಹಾಕಿದೀರಾ?
ಇದರಲ್ಲಿ ಮೇಡಮ್ ಕೊಯ್ ಕಾರ್ಪ್ ಹಾಕಿದೆ, ಕಾರ್ಪ್ ಹಾಕಿದೀವಿ, ಬ್ಲಾಕ್ ಮಾರ್ ಗೋಲ್ಡ್ ಇದೆ.
ಹಾ ಹಾ ಏ ಕೈಗೆ ಸಿಗುತ್ತಾ? ಅಯ್ಯೋ ರಾಮ, ನಮ್ಮ ಅಕ್ವೇರಿಯಮಿಗೆ ಒಂಚೂರು ನೀವು ಬಂದು ಹಿಡ್ಕೊಡ್ಬೇಕಲ್ಲ ಮೀನು.
ಸರಿ.
ಯಾವ್ದಿದು?
ಬ್ಲಾಕ್ ಮಾರ್ ಗೋಲ್ಡ್ ಮೇಡಮ್.
ಇದೆಲ್ಲ ತಿನ್ನೋ ಫಿಶ್ಗಳ?
ಇಲ್ಲ ಮೇಡಮ್, ಇದೆಲ್ಲ ಸಾಕು, ಮನೆಗಳಲ್ಲಿ ಸಾಕು ಅಂತದ್ದು ಮೇಡಮ್ ಇದು ಎಲ್ಲ.
ಇದು ಸಾಕೋ ಫಿಶ್ಗಳು. ಓಕೆ, ಅಕ್ವೇರಿಯಂ ಫಿಶ್ಗಳು ಇಷ್ಟು ಈಸಿಯಾಗಿ ಸಿಗ್ತಾ ಇದಾವಲ್ಲ, ಕೋಯೆ ಜಾಸ್ತಿ ಇರೋದು.
ಹೌದು ಮೇಡಮ್, ಹೌದು ಮೇಡಮ್. ಹಾಂ, ಕೊಯ್ದೆ
ಇದೆಲ್ಲ ಈ ಪಾಂಡ್ ಏನಕ್ಕೆ ಮಾಡಿರೋದು? ಈಗ ಮೀನ್ ಸಾಕಾಣಿಕೆ ಮಾಡೋದಕ್ಕ?
ಮೇಡಮ್. ಇದು ಮನೆ ಮೀನು ಸಾಕಣೆ ಮಾಡೋದು, ತಿನ್ನೋ ಮೀನು ಸಾಕಣೆ ಮಾಡ್ಬೋದು, ಮನೆ ಮುಂದೆನು ಡೆಕೋರೇಷನ್ ಮಾಡ್ಕೊಬೋದು, ನೀವು ಬೇಡ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಬೋದು ಬೇಕಾದ್ರೆ.
ಮನೆ ಮುಂದೆ ಡೆಕೋರೇಷನ್ಗೆ ಏನು ಇಟ್ಕೋಬೋದು. ಇಷ್ಟು ಗಟ್ಟಿಯಾಗಿದೆಯಾ?
ಹೌದು ನೋಡಿ,
ಹಾ, ಏನ್ ಸ್ಲ್ಯಾಬ್ ಯೂಸ್ ಮಾಡಿದೀರಾ?
ಹೌದು ಮೇಡಮ್, ಇಲ್ಲಿದೆ ಮೇಡಮ್ ಸೀಟ್ ಇಲ್ಲಿ ನೋಡಿ.
ಹಾ, ಕಬ್ಬಣ ಶೀಟ್ಗಳು.
ಹೌದು ಮೇಡಮ್, ಈ ತರ ಸೀಟ್ ಇದೆಲ್ಲ ಮೇಡಮ್, ಈ ತರ ಆಂಗಲ್ ಇದೆಲ್ಲ ಮೇಡಮ್.
ಹಾ ಹಾ ಹಾ
ಇದು ಬಂದು ನಿಮ್ಗೆ ಎಲ್ಲಿ ಬೆಸ್ಟ್ ಬೇಕಾ ಟೈಟ್ ಮಾಡ್ಕೊಬೋದು ನೀವು.
ಹಾ ಹಾ
ಚಿಕ್ಕದ್ ಬೇಕಾ ಚಿಕ್ಕದ್ ಮಾಡ್ಕೊಬೋದು, ದೊಡ್ಡದ್ ಬೇಕಾ ದೊಡ್ಡದ್ ಮಾಡ್ಕೊಬೋದು. ಇದರಲ್ಲಿ ಹೆಂಗ್ ತರ ಮಾಡ್ಕೊಬೋದು.
ನಮಗೆ ಹೆಂಗ್ ಬೇಕೋ ಹಂಗ್ ಮಾಡ್ಕೋಬೋದು. ಕಲರ್ ಕಲರ್ ಬಲೆಗಳೇನಿದಾವ, ಕಾಮನ ಬಿಲ್ಲು.
ಹಾ ಮೇಡಮ್ ನೋಡಿ, ಹೋಗಿದ ಇದು ನಿಮ್ಗೆ ತೋರಿಸಿ ಆಗಿಲ್ಲ ಅಲ್ಲಿ ನೋಡಕ್ಕೆ, ಇವಾಗ ಚೆನ್ನಾಗಿ ನೋಡ್ಬೋದು ನೋಡಿ ಮೇಡಮ್.
ಹಾ, ಇದೆಲ್ಲ ಸಮುದ್ರಕ್ಕೆ ಯೂಸ್ ಮಾಡೋದಾ ಬಲೆ?
ಎಲ್ಲ ಮೇಡಮ್ ಹರಿಯೋ ನೀರು ಸರ್, ಸ್ವಲ್ಪ ಸರಿ, ಹರಿಯೋ ನೀರಿಂದ ಹಿಡ್ಕೊಂಡು ಕೆರೆ ಎಲ್ಲ ಯೂಸ್ ಮಾಡ್ಬೋದು ಸರ್.
ಹಾ, ಯಾವ್ದಕ್ಕಾದ್ರೂ ಸರಿ, ಸಮುದ್ರಕ್ಕೂ ಸರಿ ಹೊಳೆಗೂ ಸರಿ.
ಇದರಲ್ಲಿ ಯಾವ್ದಕ್ಕಾಗಲಿ ಮೇಡಮ್. ಹೌದು ಮೇಡಮ್, ಒಲೆಗೂ ಸರಿ ಮೇಡಮ್. ಹರಿಯೋ ನೀರು ಎಷ್ಟೇ ಫಾಸ್ಟಾಗಿ ನೀರು ಬಂದ್ರು.
ಓಕೆ, ಇದೆಲ್ಲ ಎಷ್ಟು ವೆಯ್ಟ್ ಇದಾವ ಗೊತ್ತಾ? ಅದು ಫಿಶ್ ತಪ್ಪಿಸ್ಕೊಬಾರ್ದಲ್ಲ ಅದಕ್ಕೆ.
ಹಾಂ ನೋಡಿ ಮೇಡಮ್.
ಇದ್ರ ಸಂಧಿ ಹೋಗ್ಬಿಡತ್ತಾ ಫಿಶ್ ಹಿಂಗೆ?
ಹೌದು ಮೇಡಮ್, ಇಲ್ಲಿ ಇದೆ ನೋಡಿ ಮೇಡಮ್, ಇಲ್ಲಿ ಕವರ್ ಆಗುತ್ತೆ, ಇಲ್ಲಿ ಹಾಕಿದೀವಲ್ಲ ಮೇಡಮ್.
ಹಾ ಹಾ
ಇದು ಈ ಫಿಶ್ ಏನಾಗುತ್ತೆ, ಹಿಂಗೆ ಬಲೆ ಹಿಂಗೆ ನಟ್ಟಿರ್ತಲ್ಲ ನೀರಲ್ಲಿ ಮೇಡಮ್, ಎಳಿತಾ ಇರುತ್ತೆ ಹಿಂಗೆ.
ಹಾ ಹಾ
ಈ ಫಿಶ್ ಎಲ್ಲ ಏನಾಗುತ್ತೆ ಅಂದ್ರೆ ಇಲ್ಲಿ ಕೆಳಗೆ ಓಡೋಕ್ ಬರುತ್ತೆ ನೋಡಿ, ಎಲ್ಲ ಇಲ್ಲಿ ಬಂದು ಲಾಕ್ ಆಗ್ಬಿಡುತ್ತೆ ಮೇಡಮ್.
ಹಾ ಓಕೆ. ಮತ್ತೆ
ಈ ಬಲೆ ಬಂದು ಇದು 5ನೇ ನಂಬರ್ ದಾರ ಇದು. ಈ ದಾರ ಬಂದ್ಬಿಟ್ಟು ನಿಮ್ಗೆ 100 kg 150 kg ಮೀನ್ ಕೆಪಾಸಿಟಿ ಇರುತ್ತೆ ಮೇಡಮ್ ದಪ್ಪ. ಇದು ತುಂಬಾ ಸಣ್ಣ
ನನ್ ಡ್ರೆಸ್ ನೀನೇ ತೆಕ್ಕೊಟ್ಟಿರೋದು ಅಂದ್ರೆ ಬಲೆ ಡ್ರೆಸ್ ತೆಕ್ಕೊಟ್ಟಿದ್ಯಾ ಅಂತ.
ಇಲ್ಲಿ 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 ಸರ್ ನೋಡಿ, ತುಂಬಾ ಸಣ್ಣ. ಈ ಸಣ್ಣ ಫಿಶ್ ಅಂದ್ರೆ ಇದರಲ್ಲಿ ಒಂದು 2 ಗ್ರಾಮ್ ಮೀನಿಂದ ಬರುತ್ತೆ ಇದರಲ್ಲಿ.
ಓಕೆ, ಸಣ್ಣ ಸಣ್ಣ ಮರಿ ಮೀನುಗಳು, ಪ್ರಾನ್ಸ್ ಎಲ್ಲ ಇದಕ್ಕೆ ಸಿಗಾಕೊಳುತ್ತಾ?
ಸಣ್ಣ ಎಲ್ಲ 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 ಫ್ರಾನ್ಗೆಲ್ಲ ಎಲ್ಲ ಎಲ್ಲ ಈ ಸಣ್ಣ ಸೀಡಿ ಫ್ರಾನಿಂದ ಹಿಡ್ಕೊಂಡು ದಪ್ಪ ಮೀನು ಸಣ್ಣ ಮೀನು ಎಲ್ಲ ಬಂದ್ಬಿಡ್ತಾರೆ ಒಳಗೆ.
ಹಾ, ಓಕೆ. ಈ ಏಡಿ ಗಿಡಿ ಎಲ್ಲ ಸಿಗಾಕೊಂಡ್ರೆ ಬಲೆ ಹಾಳಾಗುತ್ತಾ ಹೆಂಗೆ?
ಏನು ಎಲ್ಲ ಏಡಿ ಏನು ಕಟ್ಟಾಗೋದಿಲ್ಲ, ಎಲ್ಲ ಎಳ್ಕೊಂಬಂದ್ಬಿಡುತ್ತೆ, ಎಲ್ಲ ಎಳ್ಕೊಂಬಂದ್ಬಿಡುತ್ತೆ.
ಇದು ನಾರ್ಮಲ್ ಅಲ್ಲ ಬುಟ್ಟಿ?
ಇದು ನಾರ್ಮಲ್ ಮೇಡಮ್. ಹಾಕಿ ಮೇಡಮ್, ನೀವೇ ಫಸ್ಟ್ ಓದ್ಕಿದ್ದು ಹಾಕಿದ್ರಿ. ಇದು ಕೂಳೆ ಮೇಡಮ್ ಸರ್, ಇದು ಕೂಳೆ ಹಾಕಿ ಮೇಡಮ್ ಕೈ.
ಆ ಕೂಳಿ ಕೂಳಿ. ಹಾ, ನಮ್ ಕಡೆ ಕೂಳಿ ಅಂತಾರೆ. ಹಾ, ಇದು ಒಳಗಡೆಗ.
ಒಳಗೆ ಹಾಕಿ ಮೇಡಮ್.
ಹಾ, ಹಿಂಗೆ.
ಹಾಕಿ ಫುಲ್ ಹಾಕಿ, ಫುಲ್ ಮಳಸಿ ಮೇಡಮ್.
ಹಾ, ಮೀನ್ ಇಟ್ಕೊಳ್ಳೋ.
ಮಳಸ್ಬಿಟ್ಟು ಹಾಕಿ ಮೇಡಮ್, ಸುಮ್ಮನೆ ಬಗ್ಗಿ ಮೇಡಮ್, ಪರವಾಗಿಲ್ಲ.
ಹಾ, ಅಷ್ಟ್ ದೂರ ಕೈಯೇ ಇಲ್ಲ ನಂದು.
ನೋಡಿ, ಇದು ಮಂಕ್ರಿ ಟೈಪಲ್ಲಿ.
ಮೀನ್ ಹಿಂಗೆ ತಪ್ಪಂತ ಹಾಕಿ ಜೈ.
ಇದರಲ್ಲಿ 2 ಕೆಜಿ 3 ಕೆಜಿ 4 ಕೆಜಿ ಇರುತ್ತೆ ನೋಡಿ ಫಿಶ್ಗಳೆಲ್ಲ.
ಹಾ
ಆ ಥರದ್ದು ಇಲ್ಲ, ನೀರು ಕಮ್ಮಿ ಇರುತ್ತೆ ಎಷ್ಟು ಇದರಲ್ಲಿ. ಅದು ತುಂಬಾ ರಚ್ಚಿ ಇರುತ್ತೆ, ಏನೋ ಹೋಗೋಕ್ಕಾಗಲ್ಲ, ಅದು ನಾವು ಹಿಡಿಯೋಕ್ಕಾಗಲ್ಲ.
ಹಾ ಹಾ
ಅದೇನ್ ಮಾಡ್ತೀವಿ ನೋಡಿ, ಈ ತರ ಇರುತ್ತೆ. ಹಿಂಗೆ ಹಾಕಿ ಮೀನ್ ಕವರ್ ಮಾಡಿದ್ರೆ ನೋಡಿ, ಕೈ ಹಿಂಗೆ ಹಾಕಿ ನೋಡಿ, ಈ ತರ ಮಾಡಿ ಹಿಡ್ಕೊಂಡು ಇದು ಬಂದಿಲ್ಲ ಅಂತ ಏನ್ ಮಾಡ್ತೀವಿ, ಕೈ ಹಿಂಗೆ ಹಿಡ್ಕೊಂಡ್ಬಿಟ್ಟು ಓಪನ್ ಮಾಡ್ಕೊಂಡು ಬೇರೆ ಬ್ಯಾಗಲ್ಲಿ ಹಾಕೊಂಡು ಇಟ್ಕೊಬೋದು ಆ ಥರ.
ಹಾ, ಎತ್ಕೊಬಿಡು. ಹಾ ಹಾ ಹಾ, ಇದೆಲ್ಲ ನಾರ್ಮಲ್ ನಮ್ ಕಡೆ ನೋಡಿದೀವಿ.
ಇದು ಇದು ಬಂದು ಮೇಡಮ್ ಇದರಲ್ಲಿ ಮಿನಿಮಮ್ 2 ಕೆಜಿಯಿಂದ 10 ಕೆಜಿವರೆಗೂ ಬೀಳುತ್ತೆ ಮೇಡಮ್ ಇದು.
ಹಾ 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 ಹಾ, ಇರುತ್ತೆ.
ಇದು ಹೌದು, ಇದು ದಪ್ಪ ಇದೆ ದಾರ. ಇದು
ನಮ್ಮ ಮನೇಲಿ ಕೆರೆಯಲ್ಲಿ ಮೀನ್ ಹಿಡಿತಾ ಇದ್ರಲ್ಲ, ಯಾವ್ದ್ರಲ್ಲಿ ಇದೇ ಬಲೆ.
2 ಕೆಜಿಯಿಂದ 10 ಕೆಜಿ 15 ಕೆಜಿ 50 ಕೆಜಿ ಇದ್ರೂ ಬೀಳ್ತವೆ, ಮುಚ್ಕೊಂಡ್ಬಿಟ್ರೆ ಏನಾಗೋದಿಲ್ಲ ಇದರಲ್ಲಿ.
ಹಾ, ಚೆನ್ನಾಗಿದೆ.
ಇದೆಲ್ಲ ಸಮುದ್ರದ್ದು, ಇದೆಲ್ಲ ಇದ್ ಕಡೆ ಸಣ್ಣ ನೋಡಿ, ಎಲ್ಲ ಬೇರೆ ಬೇರೆ ತರ ಇದೆ ನೋಡಿ.
ಹಾ, ಸಣ್ಣ ಸಣ್ಣದು ನೋಡಿ ಇಲ್ಲಿ.
ದಾರ ನೋಡಿ ಇದರಲ್ಲಿ
ಹೊಟ್ಟೆಗಾತ್ರ ಮಾತ್ರ ಗೊತ್ತಾಗುತ್ತೆ ಕಲರ್.
ಮೇಡಮ್, ಇದರಲ್ಲಿ 600 ಗ್ರಾಮಿಂದ ಹಿಡ್ಕೊಂಡು 1 ಕೆಜಿ 1.5 ಕೆಜಿ 3/4 ಕೆಜಿ ಎಲ್ಲ ಬೀಳುತ್ತೆ.
ಹಾ, ಗ್ಯಾಪ್ ಮೇಲೆ ಇವು ಅಷ್ಟು ಗಟ್ಟಿ ಇರುತ್ತ ಈ ದಾರಗಳು.
ಹೌದು ಮೇಡಮ್, ಗಟ್ಟಿ ಇರುತ್ತೆ ಮೇಡಮ್. ಹೌದು ಮೇಡಮ್, ನಮ್ಮ ತಲೆ ಕೂಡ್ಲಿಕ್ಕಿಂತ ಸಣ್ಣ ಇರುತ್ತೆ ನೋಡಿ.
ಹ್ಮ್
ಇದು ಬಂದು ಮೇಲೆ ಹೋಗುತ್ತೆ ಮೇಡಮ್ ನೋಡಿ, ಇದು ಬಂದು ನೋಡಿ, ಇದು ಬಂದು ಕೆಳಗೆ ನೋಡಿ, ಎಲ್ಲ ನೋಡಿ ಈ ಥರ
ಹ್ಮ್, ಕೆಳಗಡೆ. ಓಕೆ. ಹ್ಮ್, ಹಾ, ಹೆವಿ ವೆಯ್ಟ್ ಮಾ.
ನೋಡಿ ಮೇಡಮ್, ಗೊತ್ತಾಗುತ್ತೆ ಈ ಥರ ಬರುತ್ತಲ್ಲ ನೋಡಿ.
ಹ್ಮ್, ಮತ್ ಮೀನ್ ಹೆಂಗ್ ತಪ್ಪಿಸ್ಕೊಂಡು ಹೋಗುತ್ತೆ?
ಇದು ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ ಮೇಡಮ್, ಆಗೋದಿಲ್ಲ.
ನಾವೇ ಹಿಡ್ಕೊಳಕ್ಕಾಗಲ್ಲ.
ಇಲ್ಲಿ ಗಟ್ಟಿ, ಇನ್ನು ದೊಡ್ಡದ
ಹಾ
ಇದು ಗಟ್ಟಿ ಇರುತ್ತೆ. ಇದು ಇದೆ ನೋಡಿ ಮೇಡಮ್, ಇದರಲ್ಲಿ ಒಂದು ದಾರ ಬರುತ್ತೆ ನೋಡಿ. ಇದು ಇವಾಗ ಅವಾಗ ಹಳೆ ಕಾಲದ್ದು ಸರ್ ಇದು.
ಹಾ, ಇದು ಎಳ್ಕೊಳಕ. ಹಾ
ಇದು ಏನ್ ಮಾಡ್ತೀವಿ ಅಂದ್ರೆ ನೋಡಿ, ಈ ತರ ದಾರ ಇದೆಲ್ಲ ನೋಡಿ, ಅಲ್ಲಿ ಮೇಲೆ ನಾವು ಒಂದು 12 ದಾರ ಹಾಕಿರ್ತೀವಿ.
ಹಾ
ಇದೇನಾಗುತ್ತೆ ನೋಡಿ, ಹಿಂಗೆ ಎಳಿತಾ ಎಳಿತಾ ದಾರ ಎಲ್ಲ ಇಲ್ಲಿ ಬಲೆ ಏನಾಗುತ್ತೆ ನೋಡಿ, ಹಿಂಗೆ ಸಿಂಕ್ ಆಗುತ್ತೆ ನೋಡಿ.
ಹಾ ಹಾ, ಗಂಟಾಗತ್ತೆ, ಅದ್ರೊಳಗಡೆ ಫಿಶ್ ಕೂರುತ್ತೆ.
ಫಿಶ್ ಇದ್ರಲ್ಲಿ ಬರುತ್ತೆ ಸೇರ್ಕೊಂಡು. ಗಂಟೆಲ್ಲ ಫುಲ್ ಒಂಥರ ಛತ್ರಿ ತರ ಮಡ್ಚ್ಕೊಂಡ್ಬಿಡುತ್ತೆ ಎಲ್ಲ ಈ ತರ
ಹಾ ಹಾ,
ಅದು ಕೆಳಗಡೆ ಹಿಂಗೆಲ್ಲ ಮಡ್ಸ್ಕೊಳ್ಳುತ್ತೆ, ಮೇಲೆ ಎಲ್ಲ ಸೇರ್ಕೊಳ್ಳುತ್ತೆ.
ಮಡ್ಚೋಯ್ತು. ಎಲ್ಲ ಫಿಶ್ ಇಲ್ಲೇ ಇರುತ್ತೆ ಸರ್, ಎಷ್ಟನ ಬನ್ನಿ ಒಂದು ಆಚೆ ಆಗೋದಿಲ್ಲ ಇದರಲ್ಲಿ.
ಹ್ಮ್
ಇದ್ರಲ್ಲಿ ಬಂದು ಸರ್ ನೋಡಿ, 100 ಗ್ರಾಮಿಂದ ಇಟ್ಕೊಂಡು ಸರ್ ಕಮ್ಮಿ ಅಂದ್ರೆ 2 ಕೆಜಿ 3 ಕೆಜಿ 4 ಕೆಜಿ ಎಷ್ಟನ ಇಲ್ಲಿ ಬರುತ್ತೆ ಅದರಲ್ಲಿ ಇದರಲ್ಲಿ
ಹ್ಮ್, ನಮ್ ಕೆರೆಯಲ್ಲಿ ಯಾವ ತರ ಮೀನ್ ಇದಾವೆ ಅದನ್ನ ನೋಡ್ಕೊಂಡ್ ಬಲೆ ತಗೋಬೇಕು.
ಆ ಥರ. ಹೌದು ಹೌದು
ಇದೆಲ್ಲ ಬಲೆ ಎಷ್ಟು?
ಸರ್, ಹೇಳ್ತೀವಿ ಮೇಡಮ್. ಒಂದೊಂದು ಬಲೆ ಬಂದು 4,000 5,000ವರೆಗೂ ಇದೆ ಮೇಡಮ್ ಡಿಫ್ರೆನ್ಸ್.
ಹಾ,
ಸ್ಟಾರ್ಟಿಂಗ್ ಎಷ್ಟಿಂದ?
ಸ್ಟಾರ್ಟಿಂಗ್ ಬಂದು ಸರ್ ಕಮ್ಮಿ ಅಂದ್ರೆ 1,000 ರೂಪಾಯಿಂದಾನೇ ಇದೆ ಸರ್, ಚಿಕ್ಕ ಚಿಕ್ಕದಾಗಿರೋವೆಲ್ಲ ನೋಡಿ.
ಅದೆಲ್ಲ ಎಷ್ಟು ಮೀನ್ ಹಿಡಿಬೋದು, ಎಷ್ಟು ಕೆಜಿದು?
ಅದರಲ್ಲಿ ಒಂದು ಇಡ್ತಾರೆ ಮೇಡಮ್, ಅದ್ರಲ್ಲಿ ನಿಮ್ಗೆ ಅರ್ಧ ಕೆಜಿ 1/4 ಕೆಜಿ ಮೀನೆಲ್ಲ ಬೀಳುತ್ತೆ.
ಹ್ಮ್, ಇವೆಲ್ಲ ವೆಯ್ಟೇಮ್ಮ.
ಸಣ್ಣ ಇದು ಎಲ್ಲ ಇಲ್ಲಿ ಮೆತ್ಕೊಂಡ್ಬಿಡ್ತವೆ.
ಹಾ
ತುಂಬಾ ಹೆವಿ ದಪ್ಪ ಏನ್ ಮಾಡುತ್ತೆ ಅಂದ್ರೆ ಕಿತ್ಕೊಂಡು ಹೋಗಿ ಬಂದು ಇಲ್ಲಿ ಬಂದ್ಬಿಡುತ್ತೆ. ಇದು.
ಹಾ,
ಇದೇನೋ ಎಷ್ಟೇ ಟೈಟ್ ಆಗಿದ್ರು ಕೆಳಗೆ ಬಂದ್ಬಿಡುತ್ತೆ.
ದಪ್ಪ ಇರೋವೆಲ್ಲ ಕೆಳಗಡೆ ಬಂದ್ಬಿಡುತ್ತೆ.
ಇದು ಎಷ್ಟೇ ಟೈಟ್ ಆದ್ರೂ ಎಳಿರಿ ಮೇಡಮ್ ಜೋರಾಗೆ ನೋಡೋಣ,
ಓ, ಆಮೇಲೆ
ಇನ್ನೂ ಸ್ವಲ್ಪ ಎಳೀರಿ. ಹಾಂ ಸರಿ, ಹಾಂ ಹಾಂ
ನನ್ ಕೈಯಲ್ಲಿ ಮಾರ್ಕ್ ಬರ್ತಾ ಇದೆ.
ಇದರಲ್ಲಿ ಒಂದ್ ಕಿತ ಹಾಕಿದ್ರೆ ಸಿಕ್ತು ಅಂದ್ರೆ 200 ಕೆಜಿ, 300 ಕೆಜಿ, 50 ಕೆಜಿ, 10 ಕೆಜಿ ಈ ತರ ಎಲ್ಲ ಬರ್ತಾ ಇರುತ್ತೆ.
ದೊಡ್ಡ ಪ್ರಮಾಣದಲ್ಲಿ ಮೀನ್ ಸಾಕ್ತಾರಲ್ಲ ಅಂತವ್ರಿಗೆ ಯೂಸ್ ಆಗತ್ತೆ.
ಹೌದು, ಎಲ್ಲ ಅಂಥವ್ರಿಗೆಲ್ಲ ಆಗುತ್ತೆ ಮೇಡಮ್. ಇದು ಕ್ಯಾಶ್ ನಟ್ಟು ನೋಡಿ ಇಲ್ಲಿ. ಇದು ಬಂದು ಹಳೆಯ ಕಾಲದ ಸರ್ ಇದು.
ಹ್ಮ್.
ಅವಾಗ ಇದು ಸೀಸ ಎಲ್ಲ ಸಿಗ್ತಾ ಇರ್ಲಿಲ್ಲ ಇದಕ್ಕೆ.
ಏನದು ಕಲ್ಲ?
ಕಲ್ಲಲ್ಲ, ಕಬ್ಬಣ ಮೇಡಮ್ ಇವೆಲ್ಲ.
ಓ, ಅದಕ್ಕೆ ಅಷ್ಟು ವೆಯ್ಟು.
ನೋಡಿ ಸರ್, ಇದು ಬಂದು ನೋಡಿ ಹಳೆಯ ಕಾಲದ ಸರ್ ಇವೆಲ್ಲ, ತುಂಬಾ ಹಳೆಯದು. ಏನಕ್ಕಂದ್ರೆ ಇದು ಕಬ್ಬಣ ಬಂದು ನಾವು ಈ ಚಿನ್ನದ ಅಂಗಡಿಯವ್ರು ಮಾಡ್ತಾರೆ ನೋಡಿ, ಆ ಥರ ಏನಾರ ನಾವು ಚಿನ್ನ ಏನೋ ಹೋಲ್ಸ್ ಮಾಡಿಸ್ಬೇಕಾದ್ರೆ ಅವಾಗ ಕೊಲ್ಮಿಲಿ ಮಾಡಿರೋದು ಎಲ್ಲ. ಬೆಂಕಿ, ಬೆಂಕಿ ಹಾಕಿ ಕೊಲ್ಮಿ ಬೆಂಕಿ ಹಾಕಿ ಅವಾಗ ಕಾಯಿಸಿ ಎಷ್ಟೆಷ್ಟು ಬೇಕಾದ್ರೆ ರಿಂಗು ಆ ಥರ ಹೋಲ್ಸ್ ಮಾಡಿ ಕಬ್ಬಣ ಇದು ತಟ್ಟಿರ್ತಾರೆ ಅದನ್ನ.
ಕುಲುಮೆ ಕುಲುಮೆ. ಹ್ಮ್ ಹ್ಮ್.
ಇದು ಇವಾಗ ಇಲ್ಲ, ಹಳೆಯ ಕಾಲದ ಇದೆಲ್ಲ.
ಆದ್ರೂ ಇಟ್ಕೊಂಡಿದ್ದೀರಲ್ಲ, ಈಗ್ಲೂ ಆಗತ್ತಾ ಇದೆಲ್ಲ ರೆಡಿ ಮಾಡ್ತಾರಾ?
ಹೌದು, ಅಯ್ಯೋ ಹೌದು ಹೌದು ಮೇಡಮ್. ಇದು ಬಿಡೋ ಬಳೆ ಅಂದ್ಬಿಟ್ಟಿದು.
ಹಾ
ಇದು ಬಂದು ಹಸಿರು ನೀರು ಇರ್ತಾರೆ ನೋಡಿ, ಹಸಿರು ಹಸಿರಾಗಿರ್ತಾರಲ್ಲ ಕೆರೆಗಳಲ್ಲಿ, ಅವಾಗ ಈ ಬಲೆ ಬಿಟ್ರೆ ಕಾಣಿಸೋದಿಲ್ಲ ಕಣ್ಣಿಗೆ ಒಳಗೆ ಏನೋ.
ಹಾ ಹಾ ಹಾ
ಅವಾಗ ಏನಂತೆ ಫಿಶ್ ಜಲ್ದಿ ಬಂದು ಬಿದ್ದೋಗ್ಬಿಡುತ್ತೆ ಒಳಗೆ.
ಹಾ. ಓ, ಅಂದ್ರೆ ಫಿಶ್ಗೆ ಯಾಮಾರಿಸ್ತೀರಿ ನೀವು.
<laughs> ಅಲ್ಲ, ಮೀನು ಹೇಳ್ತಾ ಇದು ಈ ಆ ತರ ಇದು.
ಹಾ, ಓಕೆ.
ಇದು ವೈಟ್ ನೋಡಿ ಸರ್ ಇದು.
ಇದೆಲ್ಲ ಏನ್ ಕಾಸ್ಟ್ ನಿಮ್ಗೆ ಬೀಳುತ್ತೆ?
ಇದು ಒಂದು ಬಲೆ ಬಂದು 4,000 5,000 ರೂಪಾಯಿ ಇದೆ. ಒಂದು ಕೆಜಿ ರೆಡಿ ಮಾಡಕ್ಕೆ ಕೊಡಕ್ಕೆ ಅವ್ರಿಗೆ ಒಂದು 2 ತಿಂಗಳು 3 ತಿಂಗಳು ಅಷ್ಟೇ ಮೇಡಮ್.
ಹಾ, ಎಷ್ಟು ವರ್ಷ ಬಾಳ್ಕೆ ಬರ್ಬೋದು ಇದು? ಅಷ್ಟೇ? ಅಂದ್ರೆ ಎಷ್ಟ್ ಸತಿ ಅಷ್ಟ್ರೊಳಗೆ ಎಷ್ಟ್ ಸತಿ ಹಿಡಿಬೋದು ಮೀನು?
ನಾವು ಎಷ್ಟು ಬಲೆ ಫಿಶ್ ಹಿಡ್ದಿರ್ತೀವಿ ಒಂದು ಬಲೆಯಲ್ಲಿ ಹೇಳಕ್ಕಾಗೋದಿಲ್ಲ ಮೇಡಮ್. ಬಿದ್ದರೆ 500 ಕೆಜಿ ಬೀಳ್ತದೆ, 1000 ಕೆಜಿ ಬೀಳುತ್ತೆ, 100 ಕೆಜಿ ಬೀಳುತ್ತೆ.
ಹಾ ಹಾ
ಅದು ಇದ್ರಲ್ಲಿ ಏನಕ್ಕೆ ತುಂಬಾ ಜಲ್ದಿ ಬೀಳುತ್ತೆ ಮೀನು, ಜಲ್ದಿ ಕಟ್ ಆಗುತ್ತೆ ಮೇಡಮ್. ನಮ್ಮ ಮೇನ್ ಬೀಚಲ್ಲಿ 1 2 ಕಟ್ ಆಗ್ತಾ ಹೋಗ್ತಾ ಇರುತ್ತೆ ನೋಡಿ ಮೇಡಮ್.
ಹಾ ಹಾ.
ಇದು ಹೌದು ಮೇಡಮ್, ನೋಡಿ ಇದು ವೈಟ್ ಇದೆ ನೋಡಿ ಮೇಡಮ್.
ತೂತ ಆದ್ರೆ ಒಂದ್ಸತಿ ಹೋಗ್ತಾ ಇರುತ್ತೆ. ಹಾ,
ಈ ಹರಿಯೋ ನೀರಲ್ಲಿ ವೈಟಾಗಿ ನಿಂತಿರುತ್ತೆ ನೀರು, ಅದ್ರಲ್ಲಿ ಹಾಕ್ಬಿಟ್ರೆ ಬಲೆ ಏನು ಕಾಣಿಸೋದಿಲ್ಲ ಇದರಲ್ಲಿ.
ಟ್ರಾನ್ಸ್ಪರೆಂಟ್, ಗೊತ್ತಾಗಲ್ಲ.
ಹಾ ಕಾಣಿಸುತ್ತೆ ಸರ್, ಯಾಕೆ ಕಾಣಿಸೋದಿಲ್ಲ?
ಮೀನಿಗೆ ಕಾಣಿಸಲ್ವಾ?
ಇವಾಗ ನೀವು ಈ ಕಲರ್ ಬಿಡ್ತೀವಿ ಅನ್ಕೊಳ್ಳಿ, ಈ ವೈಟ್ ನೀರಿಗೆ ಇವೆರಡು ಬಿಟ್ರೆ ಏನು ಕಾಣಿಸೋದಿಲ್ಲ. ನೀವು ಅದೇ ವೈಟ್ ನೀರು ಫುಲ್ ಇದ್ಬಿಟ್ಟು ನೋಡಿ ಕಾಣಿಸ್ತದೆ ಆ ತರ. ಇವು <laughs> ಎಲ್ಲಿದೆ ನೋಡಿ, ಇದಿದೆಲ್ಲ ಇದು ಏನು ಕಾಣಿಸೋದಿಲ್ಲ ನೀರಲ್ಲಿ ನಿಂಗೆ ನೋಡಿ,
ಅವರು ಫಿಶ್ನ ಯಾಮರ್ಸಿ ಯಾಮರ್ಸಿ ಹಿಡಿಯೋದು. ಟ್ರಾನ್ಸ್ಪರೆಂಟ್. ಹಾ,
ಏನು ಕಾಣಿಸೋದಿಲ್ಲ. ಫಿಶ್ ಹೋಗ್ತಾ ಇದ್ರೆ ಏನೋ ರೋಡ್ ಏನು ಏನಕ್ಕೆ ಹೋಗ್ತಾನೆ ಇರ್ತಾವ ಅವು, ಏನೋ ಎಲ್ಲ ಅಲ್ಲೇ ಬಿದ್ದೋಗುತ್ತೆ ಸರ್ ಇದೆಲ್ಲ.
ಓಕೆ ಓಕೆ, ಇದೆಲ್ಲ ಅದೇ ಫಿಶ್ಗಳು.
ಹಾ ಹಾ, ಇದು ತಗೊಳ್ಳಿ ಮೇಡಮ್ ಹಂಗೆ. ಇದು ಒಂದು,
ಹ್ಮ್.
ಇದು ಎಲ್ಲಕ್ಕಿಂತ ದೊಡ್ಡದು ಸರ್ ಇದು. ಏನು ಇದಕ್ಕೆಲ್ಲಕ್ಕಿಂತ ದೊಡ್ಡ ನಟ್ಟಿದು.
ಇಲ್ಲಿರೋ ಇದಕ್ಕೆ
ಅಂದ್ರೆ ಇದರಲ್ಲಿ ತುಂಬಾ ಒಂದು ಟನ್ ಬರ್ಲಿ ಎಳ್ಕೊಬೋದು ಮೇಡಮ್. ಇದರಲ್ಲಿ 1 ಟನ್ ಮೀನು ಬಂದ್ರೆ ಕಟ್ಟಾಗೋದಿಲ್ಲ ದಾರ ಇದು.
ಟನ್ನು ತಗೊಳ್ಳು. ಹಾ
ಅದಕ್ಕಿಂತ ದೊಡ್ಡದು ಇದು.
ಹಾ,
ಇದು ಸುಮಾರಾಗಿ ಅಗಲ ಬಿತ್ತು ಅಂದ್ರೆ 30 ಅಡಿವರೆಗೆ ಆಗಿ ಬೀಳುತ್ತೆ ಸರ್ ಇದು.
30 ಅಡಿ ಅಗಲ ತನಕ ಹೋಗುತ್ತಾ?
30 ಅಡಿ ಅಗಲ ಬೀಳುತ್ತೆ.
ಓಕೆ, ಈಗ ನೀವೇ ಮ್ಯಾನುಫ್ಯಾಕ್ಚರರ್ಸಾ? ನೀವು ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ?
ಹೌದು ಹೌದು, ಅವ್ರು ನಾವೇ ಮಾಡ್ತಾ ಇರ್ತೀವಿ.
ಓಕೆ, ಗೌರ್ಮೆಂಟ್ ಕಡೆಯಿಂದ ಅಲ್ವಾ?
ಇಲ್ಲ ಗೌರ್ಮೆಂಟಿಂದ ಏನೋ ಇದು ನಾವೇ ನಮ್ಮ ಡಿಪಾರ್ಟ್ಮೆಂಟೇ ಮೀನುಗಾರಿಕೆ ತೋರ್ಸೋಣ ಜನಗಳಿಗೆ ಪಾಪ ಅಂದ್ಬಿಟ್ಟು ಹಾಕ್ತಾ ಇದೀವಿ ಎಲ್ಲರಿಗೂ.
ಇಲ್ಲ ಮತ್ತೆ? ಹಾ ಹಾ
ಇದು ಇಷ್ಟು ಬಲೆಗಳು ಇಲ್ಲದ್ರೆ ಮೀನುಗಾರಿಕೆ ಮಾಡಕ್ ಆಗೋದಿಲ್ಲ. ಏನಕ್ಕಂದ್ರೆ ಸುಮ್ನೆ ಮೀನುಗಾರಿಕೆ
ಈಗ ಸರಿ, ಇದನ್ನ ನೋಡಿ ಯಾರು ಬರ್ತಾರೆ ಈಗ ತಗೋಬೇಕು ಅಂತ ಅನ್ಬಿಟ್ಟು, ಅವರಿಗೆ ಹೆಂಗ್ ಬೇಕು ಹಂಗ್ ಮಾಡ್ಕೊಡ್ತೀರಾ? ಇಲ್ಲ ಇರೋದನ್ನ ಕೊಡ್ತೀರಾ?
ಇಲ್ಲ ಇಲ್ಲ, ತೋರಿಸ್ತೀವಿ ಅವ್ರು ಈ ತರ ಮಾಡ್ಕೊಳ್ಳಿ ನೀವು ಅಂದ್ಬಿಟ್ಟು.
ಅಂದ್ರೆ ನೀವು ಮಾಡ್ಕೊಡಲ್ಲ?
ಮಾಡ್ಕೊಡೋದಿಲ್ಲ ಅವ್ರಿಗೆ. ನಾವು ಈ ತರ ಮಾಡಿ ಅವ್ರು ಮೀನುಗಾರಿಕೆಯವ್ರು ಬಂದು ನೋಡ್ತಾರೆ ನಮ್ಮ ಹತ್ರ ಯಾವ ತರ ಮಾಡಿದ್ದಾರೆ. ನಾವು ಅವ್ರು ಊರ್ ಕಡೆ ಒಂಥರ ಮಾಡಿರ್ತಾರೆ, ನಮ್ಮೂರ್ ಕಡೆ ನಾವ್ ಒಂಥರ ಮಾಡ್ತೀವಿ. ಮೀನ್ ಬೀಳೋದಕ್ಕೆ ಏನಾನ ಇಡಕ್, ಇವಾಗ ದಪ್ಪ ಮೀನು ಸಾಕಿರ್ತಾರೆ ಪಾಪ, ಹಿಡಿಯಕ್ಕಾಗೋದಿಲ್ಲ ಅವ್ರ ಕೈಲಿ. ಈ ತರ ಬಲೆ ಮಾಡಿ ನೋಡಿ, ಇದು ತುಂಬಾ ಸ್ಟ್ರಾಂಗ್ ಇರುತ್ತೆ, ನೀವು ಬೀಸಿದ್ರೆ ಎಲ್ಲಾ ಮೀನು ಸಿಗುತ್ತೆ ಅದರಲ್ಲಿ. ಅವ್ರಿಗೆ ಕೆಲವರು ಈ ತರ ಬಲೆ ಇರ್ತಾರೆ ಚಿಕ್ಕ ಚಿಕ್ಕದಾಗೆ.
ಪಾಂಡಾಕಿ ಸಾಕಿರ್ತಾರಲ್ಲ, ಅದಕ್ಕೆಲ್ಲ ಇದೇ ತರದ್ದೇ ಯೂಸ್ ಮಾಡ್ತಾರೆ.
ಹಾ, ಅದಕ್ಕೆ ಬಂದು ಎಳೆ ಬಳೆ ಮಾರಿ ಎಳೆ ಬಳೆ ಅಂತ ಬರುತ್ತೆ ಒಂಥರ, ಅದಕ್ಕೆ ಮೇಲಕ್ಕೆ ಬೆಂಡಿರುತ್ತೆ ಮುಂದಿನ ಇವತ್ತು ದೊಡ್ಡದು ತುಂಬಾ ಅನ್ಬಿಟ್ಟು ಅದು ಕೆಳಗೆ ಎಲ್ಲ ಮಣಿ ಹಾಕಿರ್ತೀವಿ, ಮೇಲೆ ಬೆಂಡ್ ಹಾಕಿರ್ತೀವಿ, ಇಷ್ಟ ಕೊಡ್ತಾರೆ. ಅದು ಬಂದು ಎಳ್ಕೊಂಡು ಹೋಗೋದಷ್ಟೇ.
ಆ ಕಡೆ ಈ ಕಡೆ ಇಬ್ರು ನಿಂತ್ಕೊಂಡು ಎಳ್ಕೊಂಡು ಹೋಗೋದು.
ಎಳ್ಕೊಂಡು ಎಲ್ಲ ಫುಲ್ ತೊಟ್ಟಿ ಸಮೇತ ಬಂದ್ಬಿಡುತ್ತೆ. ಎಲ್ಲ ಎಲ್ಲ ಏನೇನಿದೆ ಎಲ್ಲ ಎಳ್ಕೊಂಡ್ಬಿಡುತ್ತೆ ಫಿಶ್ ಎಲ್ಲ. ಎಳ್ಕೊಂಡ್ ಬಂದ್ಮೇಲೆ ಏನಾಗುತ್ತೆ ಅಂದ್ರೆ ಅಲ್ಲಿ ಯಾವ ಬೇಕು ಹಾಕೊಂಬೋದು, ಇನ್ ಮಿಕ್ಕಿದ್ ಬಿಡ್ಬೋದು.
ಸಣ್ಣವೆಲ್ಲ ವಾಪಸ್ ಬಿಡೋದು.
ಇದೇನಾಗುತ್ತೆ, ಇದು ಬಿಡಕ್ ಹೋದ್ರೆ ಇದರಲ್ಲಿ ಒಂದ್ ಕಿದ ಬಿಚ್ ಮೇಲೆ ತಿರ್ಗಾ ಬದುಕೋದಿಲ್ಲ, ಎಲ್ಲ ಫುಲ್ ಗಿಲ್ಲಾಗ್ಬಿಡುತ್ತೆ ಎಲ್ಲ.
ಓಕೆ, ಈಗ ಹೆಂಗ್ ಹೆಂಗೆಲ್ಲ ಮೀನ್ ಹಿಡಿಬೋದು, ಮೀನ್ ಹಿಡಿಯೋದಕ್ಕೆ ಯಾವ ತರ ಬಲೆಗಳೆಲ್ಲ ಯೂಸ್ ಆಗುತ್ತೆ ಅದು ಕಂಪ್ಲೀಟ್ ಐಡಿಯಾ ಕೊಟ್ಟಿದ್ದಾರೆ. ಸೊ ಅವ್ರನ್ನ ನೀವು ಮತ್ತೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರ ಹತ್ರನೇ ನಂಬರು ಹೇಳಿಸ್ತೀನಿ, ಜೊತೆಗೆ ಎಲ್ಲಿ ಸಿಗ್ತಾರೆ ಅಂತ ಹೇಳ್ತೀನಿ. ಒಂದ್ ವೇಳೆ ನೀವೇನಾದ್ರು ಫಿಶ್ ಫಾರ್ಮಿಂಗ್ ಮಾಡ್ಬೇಕು, ನಿಮ್ಗೆ ಐಡಿಯಾ ಇದೆ ಫ್ಯೂಚರ್ ಅಲ್ಲಿ ಅಂತ ಹೇಳಿದ್ರೆ ಪಾಂಡ್ ಹೆಂಗ್ ರೆಡಿ ಮಾಡ್ಕೋಬೇಕು, ಪಾಂಡ್ ಅಲ್ಲಿ ಯಾವ ಮೀನ್ನ ಬೆಳೆಸ್ಬೋದು ಎಲ್ಲ ಐಡಿಯಾ ಕೊಡ್ತಾರೆ. ಜೊತೆಗೆ ಅದನ್ನ ಹಿಡಿಯೋದಕ್ಕೆ ಯೂಸ್ ಆಗುವಂತಹ ಬಲೆಗಳ ಬಗ್ಗೆ ಕೂಡ ಐಡಿಯಾ ಕೊಡ್ತಾರೆ. ನಿಮ್ದು ಕಾಂಟ್ಯಾಕ್ಟ್ ನಂಬರು, ಎಲ್ಲಿ ಸಿಗ್ತೀರಾ ಅದೆಲ್ಲ ಒಂಚೂರು ಡೀಟೇಲ್ ಹೇಳ್ಬಿಡಿ.
ಸರ್, ನಮ್ದು ಕಾಂಟ್ಯಾಕ್ಟ್ ನಂಬರು 9341244377. Krishnamurthy ಅಂತ ನನ್ನ ಹೆಸರು. ಆ ನಂಬರ್ ನೀವು ಕಾಲ್ ಮಾಡಿ, ನಾನು ಐಡಿಯಾ ಕೊಡ್ತೀನಿ ನಿಮಗೆಲ್ಲ.
ಓಕೆ, ಎಲ್ ಸೊ ಈಗ ನೋಡ್ತಾ ಇರ್ಬೋದು, ಇಷ್ಟೋ ತನಕ ಫಿಶ್ ತೋರಿಸಿದ್ವಿ. ಅಂದರೆ ಸಾಕೋದಕ್ಕೆ ಏನೇನೆಲ್ಲ ಬೇಕು, ಮೀನು ಸಾಗಾಣಿಕೆ ಅಲ್ಲ ಸಾರಿ ಮೀನು ಸಾಕಾಣಿಕೆ ಮಾಡೋದಕ್ಕೆ ಏನು ಬೇಕು ಫಿಶ್ ಫಾರ್ಮಿಂಗ್ಗೆ, ಹಾಗೆ ಅಕ್ವೇರಿಯಮಲ್ಲಿ ಸಾಕೋದಕ್ಕೆ ಏನೇನೆಲ್ಲ ಅವಶ್ಯಕತೆ ಇದೆ, ಹೆಂಗೆ ಸಾಕ್ಬೋದು ಅಂತ ಹೇಳಿ. ಬಟ್ ಅದಾದಮೇಲೆ ನಮಗೆ ಇನ್ನೇನು ತಿನ್ನೋದಕ್ಕಲ್ಲ, ಪ್ರೋಟೀನ್ ನಮಗೆ ಬಾಡಿಗೆ ಬೇಕು ಅಂತಂದರೆ ತಿನ್ನಬೇಕು ಚೆನ್ನಾಗಿ ಫಿಶ್ನ ಅಂತ ಹೇಳ್ತಾರೆ. ವೆಜಿಟೇರಿಯನ್ಸಿಗೆ ಪಾಪ ಅದೇ ಮಿಸ್ ಆಗುತ್ತೆ, ನಾನ್ ವೆಜಿಟೇರಿಯನ್ಸಿಗೆ ಇದು ಪ್ಲಸ್ ಪಾಯಿಂಟ್. ಸೊ ಫಿಶಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತಂತೆ. ಸೊ ಫಿಶ್ ತಿನ್ನಿ ಅಂತ ಹೇಳ್ಬಿಟ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಏನದು ಫಿಶ್ ಖಾದ್ಯಗಳು, ಮೀನಿನ ಖಾದ್ಯಗಳನ್ನು ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಬಂದರೆ ನಿಮ್ಗೆ ಆರಾಮಾಗಿ ಒಳ್ಳೆ ಊಟನೂ ಮಾಡ್ಕೊಂಡು ಹೋಗ್ಬೋದು. ಫಿಶ್ ಇಷ್ಟಪಡೋರಿಗೆ, ಡಿಫ್ರೆಂಟಾಗಿ ಏನಾದ್ರು ತಿನ್ನಬೇಕು ಅಂತ ಅನ್ನೋರಿಗೆ ಒಳ್ಳೆ ಆಪ್ಷನ್ ಅಂತೂ ಇದೆ. ಸೊ ಈಗ ಬೆಳಗ್ಗೆ ಆಗಿರೋದ್ರಿಂದ ಇನ್ನೂ ಓಪನ್ ಆಗ್ತಾ ಇದೆ, ಎಲ್ಲವೂ ಕಂಪ್ಲೀಟಾಗಿ ಫುಲ್ ಫ್ಲೆಡ್ಜ್ ಆಗಿ ಓಪನ್ ಆಗಿಲ್ಲ. ಬಟ್ 2 ಡೇಸಿಂದ ತುಂಬ ಚೆನ್ನಾಗಿ ಸರ್ವ್ ಮಾಡಿದ್ದಾರೆ. ಸೊ ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ, ಸಂಡೇ ಆಗಿರೋದ್ರಿಂದ ಜನ ಬರ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆ 10 ಗಂಟೆಗೆ ತುಂಬ ಜನ ಬರ್ತಾ ಇದ್ದಾರೆ. ನೋಡೋಣ, ನಾವು ಏನಾದ್ರು ತಿನ್ನೋಣ, ತಿಂದುಬಿಟ್ಟು ಮನೆಗೆ ಹೋಗೋಣ. ಧನ್ಯವಾದಗಳು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.